ಹಲೋ ಡಾಕ್ಟರ್ ವೀಣಾ, ಹೇಗಿದ್ದೀರಿ? ಪ್ರಾಕ್ಟೀಸ್ ಹೇಗೆ ನಡೀತಿದೆ? Hello Hema, I am fine. Practice ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ವೆದರ್ ಚೇಂಜ್ ಆಗ್ತಿದೆಯಲ್ಲ, ಇನ್ಫೆಕ್ಷನ್ಸ್ ಕೇಸಸ್ ಎಲ್ಲ ಜಾಸ್ತಿ ಬರ್ತಾ ಇದೆ. ನಿಜ, ಇಲ್ಲೂ ಹಾಗೆ ಆಗಿದೆ. OPD cases ತುಂಬಾನೇ ಹೆಚ್ಚು. ಆಮೇಲೆ ನಾನು ಫೋನ್ ಮಾಡಿದ್ಯಾಕೆ ಗೊತ್ತಾ? ನಾವೊಂದು ನರ್ಸಿಂಗ್ ಹೋಮ್ ಓಪನ್ ಮಾಡ್ತಾ ಇದ್ದೀವಿ. ಸೊ ಈ ಗುಡ್ ನ್ಯೂಸ್ ನಿನಗೆ ಫಸ್ಟ್ ತಿಳಿಸೋಣ ಅಂತ ಅನ್ನಿಸ್ತು. ಓಹ್ ರಿಯಲಿ? ಕಂಗ್ರ್ಯಾಚುಲೇಷನ್ಸ್ ಹೇಮಾ. ನಿಮ್ಗೇನ್ ಬಿಡು, ಡಾಕ್ಟರ್ ದಂಪತಿ, ಒಳ್ಳೆ ಹೆಸರಿದೆ, ಕೈಗುಣನೂ ಚೆನ್ನಾಗಿದೆ. ನರ್ಸಿಂಗ್ ಹೋಮ್ ಓಪನ್ ಆದ್ರೆ ಜನಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ ನಿಮ್ಮಿಂದ. ನೀನ್ ಹೇಳೋದು ಒಂದ್ ಲೆಕ್ಕಕ್ಕೆ ಸರಿ, ಆದ್ರೆ ನಮ್ಮ ಫ್ಯೂಚರ್ ಪ್ಲಾನ್ ಸ್ವಲ್ಪ ಬೇರೆನೇ ಇದೆ. ಮಧು ನಮ್ಗೊಬ್ನೇ ಮಗ, ಅವನನ್ನು ಡಾಕ್ಟರ್ ಓದಿಸಿ ಆಮೇಲೆ ಇಲ್ಲೇ ನಮ್ ಜೊತೆಗೆ ಪ್ರಾಕ್ಟೀಸ್ ಮಾಡಿಸ್ತಾ ನರ್ಸಿಂಗ್ ಹೋಮ್ ಜವಾಬ್ದಾರಿನೆಲ್ಲ ಅವನಿಗೆ ಬಿಟ್ಕೊಡೋ ದೂರದ ಆಲೋಚನೆ ನಂದು ಶ್ರೀಕಾಂತ್ದು ಗೊತ್ತಾ? ಈಗ್ಲೇ ಅಷ್ಟು ದೂರ ಅಂದ್ರೆ ಅವನಿನ್ನೂ ಚಿಕ್ಕ ಹುಡುಗ ಅಲ್ವಾ? ಹೆಚ್ಚು ಕಮ್ಮಿ ಇನ್ನೂ ಒಂದು 10-12 ವರ್ಷನಾದ್ರೂ ಬೇಕು ಡಿಗ್ರಿ ಕಂಪ್ಲೀಟ್ ಆಗ್ಬೇಕು ಅಂದ್ರೆ. ಮತ್ತೆ ಅವನ್ಗೆ ಈ ಫೀಲ್ಡ್ ಇಂಟ್ರೆಸ್ಟ್ ಇದೆಯೋ ಇಲ್ವೋ ಹೇಗ್ ಗೊತ್ತಾಗತ್ತೆ ನಿಮ್ಗೆ? ಈಗಿಂದನೇ ಅವನಿಗೆ ಡಾಕ್ಟರ್ ಆಗೋದಕ್ಕೆ ಏನೇನ್ ತಯಾರಿ ಬೇಕೋ ಎಲ್ಲ ಪ್ಲಾನ್ ಮಾಡ್ತಾ ಇದೀವಿ. ಸಾಮಾನ್ಯ ಡಾಕ್ಟರ್ ಮಕ್ಕಳು ಡಾಕ್ಟರ್ ತಾನೇ ಆಗೋದು. ವೀಣಾ, ಹಾಗೆ ನಿನ್ ಮಗಳು ಏನ್ ಮಾಡ್ಬೇಕು ಅಂತ ಇದ್ದಾಳೆ? ಅಯ್ಯೋ ಹೇಮಾ, ನನ್ ಮಗಳಂತೂ ಏನ್ ಹೇಳಕ್ ಹೋದ್ರೂನು ನನಗೇನ್ ಇಷ್ಟನೋ ಅದನ್ನೇ ಓದೋದು, ಅದನ್ನೇ ನನ್ನ ಪ್ಯಾಷನ್ ಪ್ರೊಫೆಷನ್ ಎಲ್ಲ ಮಾಡ್ಕೊಳ್ಳೋದು ಅಂತಾಳೆ. ಆಕ್ಚುಲಿ ಅವಳಿಗೆ ಲಿಟ್ರೇಚರ್ ತುಂಬಾ ಇಂಟ್ರೆಸ್ಟ್ ಇದೆ ಅನ್ಸುತ್ತೆ. ನಾನೇನಾದ್ರೂ ಕೆರಿಯರು ಫ್ಯೂಚರು ಅಂತ ಮಾತು ಶುರು ಮಾಡಿದ್ರೆ ಸಾಕು, ಡಿ.ವಿ. ಗುಂಡಪ್ಪನವರ ಒಂದು ಕಗ್ಗ ಹೇಳೋದಕ್ಕೆ ಶುರು ಮಾಡ್ತಾಳೆ ನೋಡು. ಹೀಗೆ ನಗುತ್ತಾ ಇಬ್ಬರು ಸ್ನೇಹಿತೆಯರು ತಮ್ಮ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚರ್ಚೆಯಲ್ಲಿ, ಸುದೀರ್ಘ ಚರ್ಚೆಯಲ್ಲಿ ತೊಡಗಿ ಮಾತನ್ನ ಮುಗಿಸ್ತಾರೆ. ಕಗ್ಗ: ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲತೆಗೊಳ್ಳಬೇಡ, ಪಕ್ಕಾಗುವುದು ಭಾಗ್ಯವೆಂತೆಂತೋ ಜಗದಿ, ದಕ್ಕಿತೇಂ ಕುರುಪಾಂಡುತನಯರ್ಗೆ ರಾಜ್ಯ ಸುಖ, ದಿಕ್ಕವರಿಗವರವರೇ ಮಂಕುತಿಮ್ಮ.
ಪದಗಳ ಅರ್ಥ: ಕಕ್ಕುಲತೆ ಕನಿಕರ, ಮರುಕ, ಅತಿಯಾದ ಕಾಳಜಿ. ಪಕ್ಕಾಗುವುದು ಪಕ್ವವಾಗುವುದು, ಮಾಗುವುದು. ಭಾಗ್ಯವೆಂತೆಂತೋ ಭಾಗ್ಯ ಎಂತೆಂತೋ. ದಕ್ಕಿತೇಂ ದೊರಕಿತೆ. ದಿಕ್ಕವರಿಗವರವರೆ ದಿಕ್ಕು ಅವರಿಗೆ ಅವರವರೇ. ವಾಚ್ಯಾರ್ಥ: ಮಕ್ಕಳ ಭವಿಷ್ಯಕ್ಕಾಗಿ ಅತಿಯಾದ ಕಳವಳ ಪಡುವುದು ಬೇಡ. ಜಗತ್ತಿನಲ್ಲಿ ಅವರ ಭಾಗ್ಯ ಹೇಗೆ ತೆರೆದುಕೊಳ್ಳುತ್ತದೆ ಎಂಬುದನ್ನು ಹೇಳುವುದು ಅಸಾಧ್ಯ. ಮಕ್ಕಳೆಂದರೆ ನಮ್ಮ ಜೀವನದ ಮುಂದುವರೆದ ಭಾಗ. ಅವರು ನಮ್ಮ ಅಪೂರ್ಣ ಕನಸುಗಳನ್ನು ಪೂರ್ತಿ ಮಾಡಿಯಾರು ಎಂಬ ನಂಬಿಕೆ ಪಾಲಕರದ್ದು. ಅವರ ಭವಿಷ್ಯದ ಭದ್ರತೆಗೆ ಏನೆಲ್ಲ ತ್ಯಾಗಗಳು, ಯೋಜನೆಗಳು, ಕನಸುಗಳು, ಅವು ನಮ್ಮ ಪ್ರಯತ್ನ ಮಾತ್ರ. ಅವರಿಗೆ ನಿಜವಾಗಿಯೂ ಭವಿಷ್ಯದಲ್ಲಿ ಏನು ದಕ್ಕಬೇಕೋ ಅದು ದೊರಕಿಯೇ ತೀರುತ್ತದೆ. ಅವರ ಜೀವನದ ದಾರಿಯನ್ನು ಅವರೇ ಕಂಡುಕೊಳ್ಳುತ್ತಾರೆ. ಮಕ್ಕಳ ಭವಿಷ್ಯಕ್ಕೆ ಅತಿಯಾದ ತಳಮಳ ಬೇಡ. ಕುರುವಂಶ ರಾಜಕುಮಾರರಾದ ಕೌರವ ಪಾಂಡವರಿಗೆ ಯಾವುದರಲ್ಲಿ ಕಡಿಮೆ ಇತ್ತು? ಅತ್ಯಂತ ಸಮೃದ್ಧಿಯಿಂದ ಸಂತೋಷವಾಗಿ ಬದುಕಲು ಎಲ್ಲ ಅವಕಾಶಗಳನ್ನೂ ಪಡೆದಿದ್ದ ದಾಯಾದಿಗಳು ಮತ್ಸರದಿಂದ ಹೊಡೆದಾಡಿ ಮನುಕುಲವನ್ನೇ ಹಿಂಸೆಯ ಕುಂಡವನ್ನಾಗಿಸಿದರಲ್ಲ. ತಾವಾದರೂ ಸುಖಪಟ್ಟರೆ? ಯುದ್ಧ ಭೂಮಿಯಲ್ಲಿ ಅನಾಥರಂತೆ ಕೌರವರು ಸತ್ತರೆ ಪಶ್ಚಾತ್ತಾಪದಲ್ಲಿ ಪಾಂಡವರು ನರಳಿದರು. ಆದ್ದರಿಂದ ಮಕ್ಕಳಿಗೆ ಅವಕಾಶಗಳನ್ನು ಕಲ್ಪಿಸೋಣ. ಅತಿಯಾದ ಕಾಳಜಿ, ತಳಮಳ ಬೇಡ. ಅವರವರ ದಿಕ್ಕಿಗೆ, ಭಾಗ್ಯಕ್ಕೆ ಅವರೇ ಬಾಧ್ಯರು.